ಹೆಲೋ ಫ್ರೆಂಡ್ಸ್, ನಾನು ನಿಮ್ಮ ಎಸ್ ಕೆ ಶಿವು. ಬನ್ನಿ, ಇವತ್ತಿನ ವಿಡಿಯೋ ಯಾವುದರ ಬಗ್ಗೆ ಅಂದರೆ,
ಮತ್ತೊಂದು ಟೋಲ್ನಿಂದ ಸ್ವಾತಂತ್ರ್ಯ ಸಂಗ್ರಾಮದ ಯುದ್ಧಕ್ಕೆ ಎಲ್ಲರೂ ತಯಾರಾಗಿ ನೋಡಿ, ಜಾಮ ಆಗೋಯ್ತು.
ನೀವೇನು ಎಲ್ಲ ಇಳ್ದೋಗ್ತಿದ್ರಲ್ಲ, ಏ ನಾವು ಕರೆಕ್ಟ್ ಮಾತಾಡ್.
ಸೋಮನಹಳ್ಳಿ ಟೋಲನ್ನು ವಿರೋಧಿಸಿ ಇವತ್ತು ರೈತರು ಹೋರಾಟವನ್ನ ಮಾಡಿದ್ದಾರೆ.
ಯಾವುದೇ ವಾಹನ ನಾಲ್ಕು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಯಾವುದೇ ವಾಹನಗಳಿಗೆ ಟೋಲನ್ನು ಕಲೆಕ್ಟ್ ಮಾಡಬಾರ್ದು ಅಂತೇಳಿ ಹಿಂದೆ ಇದ್ದ ಏಜೆನ್ಸಿನೂ ಒಪ್ಕೊಂಡಿತ್ತು, ಹಿಂದೆ ಇದ್ದ ಗುತ್ತಿಗೆದಾರನೂ ಒಪ್ಕೊಂಡಿದ್ದ, ಎನ್ ಎಚ್ ಅವರು ಒಪ್ಕೊಂಡಿದ್ರು. ಈಗ ಏನೋ ಏಜೆನ್ಸಿ ಚೇಂಜ್ ಆಗಿದೆ ಅಂತೆ, ಏಜೆನ್ಸಿ ಚೇಂಜ್ ಆಗಿರೋದ್ರಿಂದ ಬಿಡೋದಿಲ್ಲ ಅಂತ ಹೇಳಿ ಒಂದು ಮೂರ್ನಾಲ್ಕು ದಿವಸದಿಂದ ನಾಟಕ ಪ್ರಾರಂಭ ಆಗಿತ್ತು. ಎಲ್ರಿಗೂ ಇವತ್ತಿನ ಸಂತಸ ದಿನ ಶುಭವಾಗಲಿ. ಟೋಲು ವಿರುದ್ಧದ ಒಂದು ಯುದ್ಧ, ಒಂದು ಹೋರಾಟ ಏನಿತ್ತು ಅದನ್ನ ನಾವೆಲ್ಲ ಗೆದ್ದಿದ್ದೀವಿ ಇವತ್ತು. ಎಲ್ಲರೂ ತಿನ್ರಪ್ಪ.
ಸಾರ್ವಜನಿಕ ಸಾರ್ವಜನಿಕರಿಗೆ ಏನೇನು ತರಬೇಕು ಮತ್ತೆ ಯಾರ್ಯಾರಿಗೆ, ಅಂದ್ರೆ ವೈಟ್ ಬೋರ್ಡು ಎಲ್ಲೋ ಬೋರ್ಡ್ ಅಂತ ಕನ್ಫ್ಯೂಷನ್ ಇರುತ್ತೆ. ವೈಟ್ ಬೋರ್ಡ್ ಅವ್ರಿಗೆ ಏನೇನು ತರಬೇಕು, ಎಲ್ಲೋ ಬೋರ್ಡ್ ಅವ್ರಿಗೆ ಏನೇನು ತರಬೇಕು, ದಯವಿಟ್ಟು ಸ್ವಲ್ಪ ಒಂದು ಮಾಹಿತಿ.
ಪೂರ್ತಿ ವಿಡಿಯೋ ನೋಡಲು ಈ ಕೆಳಗಿನ ಲಿಂಕನ್ನು ಒತ್ತಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ಎಸ್ ಕೆ ಶಿವು.